ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಾದಬ್ರಹ್ಮ ಹಂಸಲೇಖ ಅವರ ಸಂಕ್ಷಿಪ್ತ ಪರಿಚಯವನ್ನು ಈ ವಿಡಿಯೋ ಮುಖಾಂತರ ಮಾಡಿಕೊಳ್ಳೋಣ. ಇವರ ಮೂಲ ಹೆಸರು ಜಿ ಗಂಗರಾಜು. ಜನನ ಜೂನ್ 23, 1951, ಸ್ಥಳ ಮೈಸೂರು. ಸಂಗಾತಿ ಲತಾ ಹಂಸಲೇಖ. ಮಕ್ಕಳು ಅಲಂಕಾರ್ ಗಂಗರಾಜು, ನಂದಿನಿ ಗಂಗರಾಜು. ಒಡ ಹುಟ್ಟಿದವರು ಬಾಲಕೃಷ್ಣ. ವೃತ್ತಿ ಸಂಗೀತ ಸಂಯೋಜನೆ, ವಾದ್ಯ ಸಂಗೀತ, ಸಾಹಿತಿ. ನಾದಬ್ರಹ್ಮ ಎಂಬ ಖ್ಯಾತಿಯನ್ನು ಪಡೆದಿರುವ ಹಂಸಲೇಖ ಜನಿಸಿದ್ದು ಜೂನ್ 23, 1951 ಮೈಸೂರಿನಲ್ಲಿ. ಇವರು ಕನ್ನಡ ಚಿತ್ರರಂಗದ ಜನಪ್ರಿಯ ಸಂಗೀತ ನಿರ್ದೇಶಕರಲ್ಲಿ ಒಬ್ಬರು. ಇವರ ಮೂಲ ಹೆಸರು ಗಂಗರಾಜು. ಅಂದರೆ ಇವರು ಹುಟ್ಟಿದಂದು ಇವರ ತಂದೆ ತಾಯಿ ಇಟ್ಟಂತಹ ಹೆಸರು. ಇವರು 1973ರಲ್ಲಿ ತ್ರಿವೇಣಿ ಚಿತ್ರದ ನೀನಾ ಭಗವಂತ ಹಾಡಿನ ಮೂಲಕ ಗೀತ ರಚನೆಕಾರರಾಗಿ ಚಿತ್ರರಂಗವನ್ನು ಪ್ರವೇಶಿಸಿದರು. ಇದುವರೆಗೆ ಕನ್ನಡ ಮಾತ್ರವಲ್ಲದೆ ತಮಿಳು, ತೆಲುಗು, ಮಲಯಾಳಂ ಮೊದಲಾದ ಭಾಷಾ ಚಿತ್ರಗಳಿಗೆ ಸಂಗೀತ ಸಾಹಿತ್ಯ ನೀಡಿದ್ದಾರೆ. ಕನ್ನಡ ಸಿನಿಮಾ ಲೋಕದ ಗಂಧರ್ವ ಹಂಸಲೇಖ ಅವರು ರಚಿಸಿದ, ರಾಗ ಸಂಯೋಜಿಸಿರುವ ಹಾಡುಗಳು ಕನ್ನಡ ನಾಡು ನುಡಿ ಜೀವನ ಪ್ರೀತಿಯಿಂದ ಶ್ರೀಮಂತವಾಗಿವೆ. ಯಾರೇ ನೀನು ರೋಜಾ ಹೂವೆ, ಈ ಬಾಳು ಬಣ್ಣದ ಬುಗುರಿ, ಆಗುಂಬೆಯ ಈ ಸಂಜೆಯೇ ಹಂಸಲೇಖ ಮಾಂತ್ರಿಕ ಸ್ಪರ್ಶದಿಂದ ಕೇಳುಗರು ಮಂತ್ರಮುಗ್ಧರಾಗಿದ್ದಾರೆ. ಕನ್ನಡ ಸಿನಿಮಾ ರಂಗದ ಇತಿಹಾಸದಲ್ಲಿ ಹಂಸಲೇಖ ಅವರದ್ದು ಒಂದು ಮಹಾ ಅಧ್ಯಾಯ ಎಂದರೆ ತಪ್ಪಾಗಲಾರದು. ಅವರಿಗೆ ಸಂಗೀತ ನಿರ್ದೇಶಕರಾಗಿ ದೊಡ್ಡ ಯಶಸ್ಸು, ಜನಪ್ರಿಯತೆ ತಂದುಕೊಟ್ಟ ಸಿನಿಮಾ ಪ್ರೇಮಲೋಕ. ಅಲ್ಲಿಂದ ಹಂಸಲೇಖ ನುಡಿಸಿದ್ದೆಲ್ಲ ಗೆಲುವಿನ ರಾಗಗಳೇ. ಕ್ರೇಜಿ ಸ್ಟಾರ್ ರವಿಚಂದ್ರನ್ ಜೊತೆ ಸೇರಿ ಮಾಡಿದ ಬಹುತೇಕ ಎಲ್ಲ ಹಾಡುಗಳು, ಸಿನಿಮಾಗಳು ಸೂಪರ್ ಹಿಟ್ ಆದವು. ಡಾಕ್ಟರ್ ರಾಜ್ಕುಮಾರ್ ಅವರ ಸಿನಿಮಾಗಳಿಂದ ಹಿಡಿದು ಈಗಿನ ಪೀಳಿಗೆಯ ಯಶ್ ಸಿನಿಮಾಗಳವರೆಗೂ ಹಂಸಲೇಖ ಟ್ಯೂನ್ ಹಾಕಿದ್ದಾರೆ. ಅವರು ಹಾಡುಗಳ ಮೂಲಕವೇ ಬುದ್ಧಿ ಹೇಳಿದ್ದಾರೆ, ತುಂಟತನ ಮಾಡಿದ್ದಾರೆ, ಪ್ರೇಮ ಲೋಕವನ್ನು ಪ್ರೇಮಿಸೋದನ್ನು ಹೇಳಿಕೊಟ್ಟಿದ್ದಾರೆ, ರಮಿಸೋದನ್ನು ಕಲಿಸಿಕೊಟ್ಟಿದ್ದಾರೆ. ಭಾರತೀಯ ಸಿನಿಮಾ ರಂಗದಲ್ಲಿ ತಾವೇ ರಾಗ ಸಂಯೋಜಿಸಿ ಅದಕ್ಕೆ ತಾವೇ ಸಾಹಿತ್ಯ ಬರೆಯುವ ಅಗ್ರಮಾನ್ಯ ಸಂಗೀತ ನಿರ್ದೇಶಕ ಎಂದರೆ ಅದು ಹಂಸಲೇಖ ಎಂದರೆ ಅತಿಶಯೋಕ್ತಿಯಲ್ಲ.
ಹಂಸಲೇಖರ ಈ ಅಸಾಧಾರಣ ಪ್ರತಿಭೆಗೆ ಹಲವು ಪ್ರಶಸ್ತಿಗಳು ಕೂಡ ಒಲಿದು ಬಂದಿವೆ. ರಾಷ್ಟ್ರ ಪ್ರಶಸ್ತಿಯಿಂದ ಹಿಡಿದು ಫಿಲ್ಮ್ಫೇರ್ ತನಕ ಸಾಕಷ್ಟು ಗೌರವಗಳಿಗೆ ಹಂಸಲೇಖ ಪಾತ್ರರಾಗಿದ್ದಾರೆ. ಹಂಸಲೇಖ ಮೊದಲು ಸಂಗೀತ ನಿರ್ದೇಶನ ಮಾಡಿದ್ದು 1986ರಲ್ಲಿ ಪ್ರೇಮಲೋಕ. ಅವರಿಗೆ ರಾಜ್ಯ ಪ್ರಶಸ್ತಿ ತಂದುಕೊಟ್ಟ ಸಿನಿಮಾ ಹಾಲುಂಡ ತವರು. ರಾಜ್ಯ ಪ್ರಶಸ್ತಿ ಜೊತೆಗೆ ಫಿಲ್ಮ್ಫೇರ್ ಪ್ರಶಸ್ತಿ ಕೂಡ ಈ ಸಿನಿಮಾದಿಂದ ಹಂಸಲೇಖರವರಿಗೆ ಲಭಿಸಿತು. ಚಿತ್ರದ ಸಾಹಿತ್ಯಕ್ಕೂ ಅವರಿಗೆ ಪ್ರಶಸ್ತಿ ಸಿಕ್ಕಿತು. ಗಾನಯೋಗಿ ಪಂಚಾಕ್ಷರ ಗವಾಯಿ ಹಾಡುಗಳ ಸಂಗೀತ ನಿರ್ದೇಶನಕ್ಕಾಗಿ ರಾಷ್ಟ್ರ ಮತ್ತು ರಾಜ್ಯ ಪ್ರಶಸ್ತಿಗಳು ಲಭಿಸಿತು. ನೆನಪಿರಲಿ ಚಲನಚಿತ್ರಕ್ಕೆ ಸಂಗೀತ ಸಂಯೋಜನೆ ಮಾಡಿದ ಹಂಸಲೇಖ ಅವರಿಗೆ ರಾಜ್ಯ ಪ್ರಶಸ್ತಿ ಮತ್ತು ಫಿಲ್ಮ್ಫೇರ್ ಅವಾರ್ಡ್ ಕೂಡ ಸಿಕ್ಕಿತು. ಶ್ರೀ ಮಂಜುನಾಥ ಸಂಗೀತ ನಿರ್ದೇಶನಕ್ಕಾಗಿ ಪ್ರತಿಷ್ಠಿತ ನಂದಿ ಪ್ರಶಸ್ತಿಯನ್ನ ಪಡೆದುಕೊಂಡಿದ್ದಾರೆ. ಹಂಸಲೇಖ ಅವರಿಗೆ 3 ಬಾರಿ ರಾಜ್ಯ ಪ್ರಶಸ್ತಿ ಮತ್ತು 1 ಬಾರಿ ರಾಷ್ಟ್ರ ಪ್ರಶಸ್ತಿ ಸಿಕ್ಕಿದೆ. ಇದರ ಜೊತೆಗೆ ಪ್ರತಿಷ್ಠಿತ ಫಿಲ್ಮ್ಫೇರ್ ಪ್ರಶಸ್ತಿಯನ್ನು 6 ಬಾರಿ ಪಡೆದುಕೊಂಡಿದ್ದಾರೆ. 2006ರಲ್ಲಿ ಇವರಿಗೆ ಕೆಂಪೇಗೌಡ ಪ್ರಶಸ್ತಿ ಕೂಡ ಲಭಿಸಿತು. ಇದರ ಜೊತೆಗೆ ಡಾಕ್ಟರ್ ರಾಜ್ಕುಮಾರ್ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ ಸೇರಿ ಅನೇಕ ಗೌರವಗಳು ಸಿಕ್ಕಿವೆ. ಕನ್ನಡ ಚಿತ್ರರಂಗದ ಖ್ಯಾತಿ ಹೆಚ್ಚಲು ಹಂಸಲೇಖ ಅವರ ಸಾಹಿತ್ಯ ಮತ್ತು ಸಂಗೀತದ ಕೊಡುಗೆ ಅಪಾರ. ಕನ್ನಡ ಚಿತ್ರರಂಗದಲ್ಲಿ ಹಲವು ದಶಕಗಳಿಂದ ಸಕ್ರಿಯರಾಗಿದ್ದಾರೆ. ಗೀತ ರಚನೆಕಾರರಾಗಿ, ಸಂಗೀತ ನಿರ್ದೇಶಕರಾಗಿ ಹಂಸಲೇಖ ಅವರು ಗುರುತಿಸಿಕೊಂಡಿದ್ದಾರೆ. ಚಿತ್ರರಂಗದಲ್ಲಿರುವ ಅನೇಕರಿಗೆ ಹಂಸಲೇಖ ಅವರು ಮಾದರಿ. ಕನ್ನಡ ಚಿತ್ರರಂಗದ ಬಹುತೇಕ ಸ್ಟಾರ್ ನಟರ ಸಿನಿಮಾಗಳಿಗೆ ಅವರು ಸಂಗೀತ ಸಂಯೋಜನೆ ಮಾಡಿದ್ದಾರೆ ಅನ್ನೋದು ವಿಶೇಷ. ಸಾವಿರಾರು ಸೂಪರ್ ಹಿಟ್ ಗೀತೆಗಳನ್ನು ನೀಡಿ ಅವರು ಜನಮನ ಗೆದ್ದಿದ್ದಾರೆ. ಹಂಸಲೇಖ ಅವರ ವಿಶ್ವ ರಂಗಭೂಮಿ ಪರಿಕಲ್ಪನೆ. ಹಂಸಲೇಖ ಅವರ ವಿಶ್ವ ರಂಗಭೂಮಿ ಪರಿಕಲ್ಪನೆ ಕನಸನ್ನ ಸಾಕಾರಗೊಳಿಸುವ ನಿಟ್ಟಿನಲ್ಲಿ ಚನ್ನಪಟ್ಟಣದ ಬಳಿ ನರಸಿಂಹಸ್ವಾಮಿ ದೇವರ ಗುಡ್ಡದ ತಪ್ಪಲಲ್ಲಿ ವಸತಿ ಮತ್ತು ವಿದ್ಯಾಲಯ ನಿರ್ಮಾಣ ಸಾಗಿದೆ. 1,500 ವಿದ್ಯಾರ್ಥಿಗಳು ಕಲೆ ಶಿಕ್ಷಣದಲ್ಲಿ ತೊಡಗಿಸಿಕೊಳ್ಳುವ ಕನಸಿದೆ. ಕನ್ನಡ ಚಿತ್ರರಂಗ ಕಂಡ ಅಮೂಲ್ಯ ವಜ್ರ ಹಂಸಲೇಖ. ಇವರ ಕೊಡುಗೆ ಕನ್ನಡ ಚಿತ್ರರಂಗಕ್ಕೆ ಮಾತ್ರವಲ್ಲ, ಕನ್ನಡ ಸಿನಿಮಾ ರಂಗಕ್ಕೆ, ಕನ್ನಡ ಸಾಹಿತ್ಯಕ್ಕೆ ಅಪಾರ ಕೊಡುಗೆ ನೀಡಿದ್ದಾರೆ. ಹಂಸಲೇಖ ಹಾಡುಗಳಿಗೆ ಸೋಲದ ಮನಸ್ಸುಗಳೇ ಇಲ್ಲ. ಅಷ್ಟರ ಮಟ್ಟಿಗೆ ಸಿನಿ ರಸಿಕರ ಮನ ಮಿಡಿತವನ್ನು ಅರಿತು ಹಾಡುಗಳನ್ನು ಬರೆದಿದ್ದಾರೆ. ಹಂಸಲೇಖ ಹಾಡುಗಳು ಎಂದಿಗೂ ಜೀವಂತ. ಇವರು ಕೊಟ್ಟ ಬಹುತೇಕ ಎಲ್ಲ ಹಾಡುಗಳು ಎವರ್ಗ್ರೀನ್. ಇದಾಗಿದೆ ಸ್ನೇಹಿತರೆ, ನಾದಬ್ರಹ್ಮ ಹಂಸಲೇಖ ಅವರ ಸಂಕ್ಷಿಪ್ತ ಪರಿಚಯ. ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ವಿಡಿಯೋವನ್ನು ಮುಕ್ತಾಯ ಮಾಡುತ್ತಿದ್ದೇನೆ. ಮತ್ತೆ ಭೇಟಿಯಾಗೋಣ ಮುಂದಿನ ಹೊಸದೊಂದು ವಿಡಿಯೋದಲ್ಲಿ. ಧನ್ಯವಾದಗಳು.